ಹಿರಿಯ ಕೆಂಪೇಗೌಡ ಸಮಾಜ ಅಂದರೆ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡ್ತಾನೆ. ಹಿರಿಯ ಕೆಂಪಯ್ಯ ಗೌಡಯ್ಯರವರು ಕುಣಿಗಲ್ಲಿಂದ ಬಂದು ಈ ಬಳಿಯಂ ಜಗಳವಂ ಮಾಡಿ ಐಕ್ಯವಾಗಿ ಕೈಲಾಸಕ್ಕೆ ಪೋದ ಸ್ಥಳ ಅಂತಿದೆ. ಅದು ಅದು ಕೆಂಪೇಗೌಡರ ಸಮಾಧಿ ಮೇಲಿದೆ. ಅದು ಅವರ ಮಗ ಇಮ್ಮಡಿ ಕೆಂಪೇಗೌಡ ಮಾಡಿಸಿದ್ದು. ಇದು ಗಣೇಶ. ಇದನ್ನ ಅವರ ಸೃಷ್ಟಿನಲ್ಲಿ ಕತ್ಕೊ ಇದು ಮಾಡ್ಕೊಂಡಿದ್ದಾರೆ.
ಹ್ಮ್
ಅವರ ಕಲ್ಪನೆಯಲ್ಲಿ ಒಂದು ವಿಗ್ರಹಗಳನ್ನ ಮಾಡಿ ಇಟ್ಕೊಂಡಿದ್ದಾರೆ.
ಎಲ್ಲಿದೆ ಇದು ಇವಾಗ?
ಯಲಹಂಕದಲ್ಲಿದೆ. ಕೋಟೆ ಬೀದಿ, ಪೇಟೆ ಬೀದಿ ಅಂತ ಎರಡಿವೆ, ಅಲ್ಲಿದೆ ಇದು.
ಹ್ಮ್ ಅಂದ್ರೆ ಈ ತರ ಒಟ್ಟಿಗೆನೆ ಇದೆಯಾ?
ಇವರು ಅಲಸಂದಿ ಮನೆತನ ಅಂತ. ಹೌದು, ಇವರು ಹತರಾಗ್ತಾರಮ್ಮ ಒಂದು ಯುದ್ಧದಲ್ಲಿ. ಇದು ಗಣೇಶ.
ಹ್ಮ್
ಎಂಟಕ್ಕೆ ರಣಬೈರೇಗೌಡರು ಒಬ್ಬರೇ ಉಳಿಯೋರು ಇವರು.
ನೆಲ ಜಲಗಳನ್ನು ಉಸಿರೆಂದವನು ಹೊಸ ಚರಿತೆಯ ಬರೆದನು ಕೆಂಪೇಗೌಡ.
ನಾಡಪ್ರಭು ಕೆಂಪೇಗೌಡ ಸಂಶೋಧನಾ ವಿಭಾಗದ ಸಮನ್ವಯ ಅಧಿಕಾರಿಗಳು ಅಪ್ಪಾಜಿಗೌಡರು ಇದ್ದಾರೆ. ಇಲ್ಲಿ ಎರಡು ಚಾರ್ಟ್ ಇದೆ, ಒಂದು ರಾಜ ವಂಶ ವೃಕ್ಷದ್ದು ಮತ್ತೆ ಇನ್ನೊಂದು ಆಡಳಿ ಆಡಳಿತ ವೃಕ್ಷದ್ದು. ಅದ್ರ ಬಗ್ಗೆ ಸರ್ ಎಕ್ಸ್ಪ್ಲೇನ್ ಮಾಡ್ತಾರೆ, ಬನ್ನಿ ಸರ್. ವಂಶವೃಕ್ಷನ ತಿಳ್ಕೊಬೇಕು, ಅದ್ರ ಕೆಂಪೇಗೌಡ ವಂಶವೃಕ್ಷನ ತಿಳ್ಕೊಬೇಕು ಅನ್ನೋದು ಬಹುದಿನದ ಎಲ್ಲರ ಕನಸು. ಅವ್ರು ಒಂದನೇ ಕೆಂಪೇಗೌಡ ಯಾರು, ಎರಡನೇ ಕೆಂಪೇಗೌಡ ಅವರು ಮೂಲತಃ ಎಲ್ಲಿನವರು, ಆ ಚಾರ್ಟ್ ಇವಾಗಿನ ಜನರೇಷನ್ ಇದೆಯಾ ಅವ್ರದ್ದು? ಯಾಕೆಂದ್ರೆ ಐನೂರು ವರ್ಷಗಳು ಆಗಿದೆ ಆ ಹತ್ತತ್ರ. ಇವಾಗ ಯಾರಿದ್ದಾರೆ ಯಾರಿಲ್ಲ, ಅವ್ರು ಬೆಳೆದು ಬಂದಿದ್ದು ಹೇಗೆ, ಅವ್ರ ವಂಶವೃಕ್ಷ ಹೇಗಿತ್ತು, ಯಾವ ರೀತಿ ಆಳ್ವಿಕೆ ಮಾಡಿದ್ರು ಅನ್ನೋದನ್ನ ನೀವೇ ಎಕ್ಸ್ಪ್ಲೇನ್ ಮಾಡ್ಬೇಕು, ಬನ್ನಿ. ಹ್ಮ್
ಆ ಮಲ್ಲ ಬೈರೇಗೌಡ, ಸಣ್ಣ ಬೈರೇಗೌಡ ಅನ್ನೋರು ಸೋದರು
ಸರ್, ಅಲ್ಲಿ ಏನ್ ಸರ್ ಕ್ವಶನ್ ಮಾರ್ಕ್ ಇದೆಯಲ್ಲ?
ಅಂದರೆ ಅಲ್ಲಿ ಕೊಟ್ಟಿದ್ದೀವಲ್ಲ ನಾವು.
ಹಾ
ರಣಬೈರೇಗೌಡರ ಸೋದರರು ಅಂದರೆ ತೀರ್ಕೊಂಡಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ತೀರ್ಕೊಂಡಿದ್ದಾರೆ. ತೀರ್ಕೊಂಡಿರೋದನ್ನ ನಾವು ಇಲ್ಲಿ ಕೊಟ್ಟಿದ್ದೀವಿ. ಅವರ ಭಾವಚಿತ್ರವನ್ನು ಒಳಗೊಂಡಿರ್ತಕ್ಕಂಥ ಯಲಹಂಕದ ಪೇಟೆ ಬೀದಿಯಲ್ಲಿ ದೇವರ ವಿಗ್ರಹ ಮಾಡಿದ್ದಾರೆ.
ಹ್ಮ್
ಇದನ್ನು ಪೂಜೆ ಮಾಡ್ತಕ್ಕಂಥವ್ರಿಗೆ ಅಲಸಂದಿ ಮನೆತನ ಅಂತೇಳಿ ಕರೀತಾರೆ.
ಹ್ಮ್
ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಅಲಸುಂಡೆ ಕಾಳನ್ನು ಅವರು ತಿನ್ನಲ್ಲ ಈ ಮನೆತನದವರು, ಇವತ್ತು ತಿನ್ನಲ್ಲ. ಅಲಸುಂಡೆ ಕಾಳು, ತಗಣಿ ಕಾಳು ಅಂತ ಏನು ಹೇಳ್ತೀವಿ ನಾವು, ಅದನ್ನು ತಿನ್
ಆದ್ರೆ ನನ್ಗೊಂದು ಡೌಟು, ಅದು ತಿನ್ನಲ್ಲ ಅಂದ್ರೂ ಕೂಡ ಅದೇ ಮನೆತನದ ಹೆಸರು ಯಾಕೆ ಇಟ್ಕೊಂಡಿದ್ದಾರೆ?
ಅವರು ಅಲಸಂದಿ ಮನೆತನದಲ್ಲೇ ಅವರು ಇದು ಮಾಡ್ಕೊಂಡ್ರು, ಪೂಜೆ ಮಾಡ್ಕೊಂಡು ಬಂದರು, ಅದನ್ನು ತಿನ್ನಲ್ಲ ಅಂತಾನೆ. ಈಗ ಯಾವ್ದಾರು ಒಂದನ್ನು ಇಟ್ಕೊಂಡು ಕೆಲವ್ರಿಗೆ ನಿಮಗೆ ಗೊತ್ತಿಲ್ಲ, ನಿಮ್ಮ ಮನೆತನದಲ್ಲಿ ಹೋಗಿ ಕೇಳಿ, ಯಾವುದೋ ಒಂದು ಸೌದೆನ ಉರ್ಸೋದಿಲ್ಲ ಅವರು.
ಹ್ಮ್
ಅಥವಾ ಒಂದು ಏನೋ ಈಗ ಬೇವಿನ ಸೌದೆ ಉರ್ಸಲ್ಲ, ಆಲೆ ಸೌದೆ ಉರ್ಸಲ್ಲ, ಅರಳಿ ಸೌದೆ ಉರ್ಸಲ್ಲ. ಅದು ಕುಲ ಅಂತೇಳಿ ಒಂದು ಇದಿದೆ, ಪಂಗಡ ಇದೆ.
ಹ್ಮ್ ಹ್ಮ್
ಆಲೆ ಕುಲ, ಬೇವಿನ ಕುಲ, ಆಮೇಲೆ ಅರಳಿ ಕುಲ ಹೀಗಿದೆ. ಹಾಗಾಗಿ ಅವರು ಅದನ್ನು ಬಳಕೆ ಮಾಡಬಾರ್ದು, ಅದಕ್ಕೆ ವಿರುದ್ಧವಾಗಿ ಹೋಗ್ತೀವಿ ಅಂತೇಳಿ ಅದನ್ನು ದೇವರು ಅಂತೇಳಿ ಪೂಜಿಸ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ತಿನ್ನಲ್ಲ. ಆಮೇಲೆ ಜಯಗೌಡ, ಜಯಗೌಡನ ಬಗ್ಗೆ ಈಗಾಗಲೇ ನಾನು ಹೇಳಿದ್ದೀನಿ. ಯಲಹಂಕ ಭೂಪಾಲ ಅಂತೇಳಿ ವಿಜಯನಗರ ಸಾಮ್ರಾಜ್ಯದ ಅರಸರು ಆತನಿಗೆ ಅದ್ಭುತವಾದಂಥ ಇದು ಮಾಡಿದ್ರು. ಹಾಗೆ ಗಿಡ್ಡೇಗೌಡ, ಕೆಂಪನಾಚಯ್ಯ, ಕೆಂಪನಾಚಯ್ಯಗೆ ಆತ ಮಕ್ಕಳಿಲ್ಲದೆ ಹೋದ್ರಿಂದ ಶಾಸನೋಕ್ತ ಕೆಂಪನಂಜೇಗೌಡ, ಇವರು ಒಂದನೇ ಕೆಂಪೇಗೌಡರ ತಂದೆ. ಸಾವಿರದ ನಾನ್ನೂರ ನಲವತ್ತ್ಮೂರರಿಂದ ಸಾವಿರದ ಐನೂರ ಹದಿನೈದರ ಒಳಗೆ ವರೆಗೆ ಇವರು ಆಳ್ವಿಕೆಯನ್ನು ಮಾಡ್ತಾರೆ.
ಶಾಸನೋಕ್ತ ಕೆಂ ಕೆಂಪನಂಜೇಗೌಡ ಅಂದ್ರೆ ಸರ್?
ಶಾಸನೋಕ್ತ ಅಂದರೆ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ, ಶಾಸನದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಶಾಸನೋಕ್ತ.
ಓಕೆ.
ವೀರೇಗೌಡ ಕ್ರಿಸ್ತಶಕ ಸಾವಿರದ ಐನೂರ ಆರು. ಆಮೇಲೆ ಒಂದನೇ ಕೆಂಪೇಗೌಡ ಹಿರಿಯ ಕೆಂಪೇಗೌಡ.
ಹ್ಮ್ ಹ್ಮ್
ಹಿರಿಯ ಕೆಂಪೇಗೌಡ ಸಮಾಜ ಅಂದರೆ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡ್ತಾನೆ. ಸಾವಿರದ ಐನೂರ ಹತ್ತರಿಂದ ಸಾವಿರದ ಆರುನೂರ ಎಂಟರವರೆಗೂ ಅವರ ಜೀವಿತಾವಧಿ ಅಂತೇಳಿ ನಮಗೆ ಶಿವಗಂಗೆಯ ಕೊನೆಯ ಶಾಸನ ಹೇಳ್ತದೆ. ಸಾವಿರದ ಅಂದರೆ ತೊಂಬತ್ತೆಂಟು ವರ್ಷಗಳ ಕಾಲ ಒಂದನೇ ಕೆಂಪೇಗೌಡರು ಬ ಬದುಕಿದ್ರು ಅನ್ನೋದನ್ನು ನಮ್ಗೆ ಹೇಳ್ತದೆ.
ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಿಶ್ರಮದ ಮೂಲಕ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಈ ನಮ್ಮ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ನೀವು ಕೈ ಜೋಡಿಸಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಪ್ರೀತಿಯಿಂದ ಅರಸಿ.
ಒಂದನೇ ಕೆಂಪೇಗೌಡರ ಆಡಳಿತ ಕಾಲದಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ಶಾಸನಗಳು ನಮಗೆ ಸಿಗ್ತವೆ. ಯಲಹಂಕ ನಾಡಪ್ರಭುಗಳ ಒಟ್ಟು ತೊಂಬತ್ತೈದು ಶಾಸನಗಳಲ್ಲಿ ಒಟ್ಟು ತೊಂಬತ್ತೈದು ಶಾಸನಗಳಲ್ಲಿ ಇಪ್ಪತ್ತ ನಾಲ್ಕು ಶಾಸನಗಳು ಒಂದನೇ ಕೆಂಪೇಗೌಡರಿಗೆ ಸಂಬಂಧಪಟ್ಟವು, ಅವರ ಆಡಳಿತದ ಕಾಲಮಾನಕ್ಕೆ ಸಂಬಂಧಪಟ್ಟವು, ಅವರ ರಾಜಾಳ್ವಿಕೆ ಕಾಲದಲ್ಲಿ ಶಾಸನಗಳನ್ನು ಮಾಡಿಸ್ತಂಥದ್ದು ಅಂತೇಳಿ ನಾವು ಒಪ್ಕೋಬೇಕಾಗುತ್ತೆ.
ಹ್ಮ್
ಯಾಕೆಂದರೆ ಎಲ್ಲವೂ ಕೂಡ ಶಾಸನಗಳು ಸಿಕ್ಕಿವೆ ಒಂದನೇ ಕೆಂಪೇಗೌಡರಿಗೆ ಸಂಬಂಧಪಟ್ಟಂಗೆ. ಇವರ ಒಂದನೇ ಕೆಂಪೇಗೌಡರು ನಿಮ್ಗೆ ಈಗಾಗಲೇ ಗೊತ್ತಿರುವಂಗೆ ಸಾವಿರದ ಐನೂರ ಹತ್ತು ಜೂನ್ ಇಪ್ಪತ್ತೇಳಕ್ಕೆ ಹುಟ್ಟುತ್ತಾರೆ ಯಲಹಂಕದ ಇದರಲ್ಲಿ. ಹಾಗಾಗಿ ಸಾವಿರದ ಐನೂರ ಮೂವತ್ತೇಳರಲ್ಲಿ ಮೂವತ್ತೇಳು ಎಂಟು ಮೂವತ್ತೇಳು ಮೂವತ್ತೆಂಟನೇ ಸಾಲಿನ ಜನವರಿ ಹದಿನಾಲ್ಕರಂದು ಕೋಟೆಯನ್ನು ಕಟ್ಟಲಿಕ್ಕೆ ಅವರು ಪಾಯ ಪೂಜೆಯನ್ನು ಮಾಡಿ ಸಾವಿರದ ಐನೂರ ಮೂವತ್ತೇಳು ಮೂವತ್ತೆಂಟರಲ್ಲಿ ಬೆಂಗಳೂರು ನಗರದ ಕೋಟೆ ನಿರ್ಮಾಣವನ್ನು ಮಾಡ್ತಾರೆ.
ಸರ್, ಹಂಗಾದ್ರೆ ಅಲ್ಲಿ ಆ ಮಾಹಿತಿ ಪ್ರಕಾರ ಸಾವಿರದ ಐನೂರ ಹತ್ತಂದ್ರೆ ಸಾವಿರದ ಐನೂರ ಮೂವತ್ತೆರಡು ಅಂದ್ರೆ ಇಪ್ಪತ್ತೆರಡು ವರ್ಷಕ್ಕೆ ಅವರು
ಇಪ್ಪತ್ತೇಳು ವರ್ಷದ ಸಾವಿರದ ಐನೂರ ಮೂವತ್ತೇಳು, ಸಾವಿರದ ಐನೂರ ಹತ್ತು, ಸಾವಿರದ ಐನೂರ ಮೂವತ್ತೆರಡಲ್ಲ, ನಮಗೆ ನಮಗೆ ಮೂವತ್ತೇಳದು ಮೂವತ್ತೇಳು ಮೂವತ್ತೆಂಟು ಗ್ರಂಥ ಇದೆ.
ಮೂವತ್ತು ಓಕೆ
ಅದು ಬಹುಶಃ ತಪ್ಪಾಗಿದೆ, ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ.
ಹ್ಮ್ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ.
ನಾವು ಅದನ್ನು ಆಲಯ ಸರಿ ಮಾಡಲಿಕ್ಕೆ ಹೇಳಿದ್ದೀವಿ. ಸಾವಿರದ ಆರುನೂರ ಎಂಟರವರೆಗೂ ಕೂಡ ಅವರು ಬದುಕಿದ್ರು ಅನ್ನೋದಕ್ಕೆ ನಮಗೆ ಬೇಕಾದಷ್ಟು ಸಾಹಿತ್ಯ ದಾಖಲೆಗಳು ಸಿಗ್ತದೆ. ಒಂದನೇ ಕೆಂಪೇಗೌಡರು ಮಾಡಿದಂಥ ಸಮಾಜೋಪಯೋಗಿ ಕೆಲಸ ಕಾರ್ಯಗಳು ಇಡೀ ಯಲಹಂಕ ನಾಡಪ್ರಭುಗಳ ವಂಶದಲ್ಲಿ ಅಂದರೆ ಅರಸರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ತದೆ.
ಅವ್ರನ್ನ ಯಾವ್ಯಾವ ಹೆಸರಿಂದ ಕರೀತಾ ಇದ್ರು? ಒಂದನೇ ಕೆಂಪೇಗೌಡ ಅಂತ ಇದೆ, ಹಿರಿಯ ಕೆಂಪೇಗೌಡ, ಕೆಂಪದೇವರಸ.
ಹೌದು, ಖಂಡಿತ. ಕೆಂಪದೇವರಸ ಅಂತ ಹೇಳಿದ್ರು ಅರಸ ಅಂದ್ರೆ ಏನು? ಪ್ರಭು ಅಲ್ವಾ?
ಹ್ಮ್ ಓಕೆ, ಒಂದ್ ಹೆಸರು. ಹ್ಮ್ ಎರಡು ಹೆಸರು.
ಕೆಂಪೇಗೌಡ, ಗೌಡ ಅಲ್ವಾ?
ಹ್ಮ್
ಅವನಿಗೆ ಇಟ್ಟು ಇಟ್ಟಿದ್ದೇ ಒಂದನೇ ಕೆಂಪೇಗೌಡ.
ಮೂರು. ಹ್ಮ್
ಅಲ್ಲಲ್ಲ, ಒಂದನೇ ಅಂತ ಹೇಳಿದ್ರೆ ನಾವು ಸೇರಿಸ್ಕೊಂಡಿರೋದು ಒಂದು ಅಂತೇಳಿ. ಹಿರಿಯ ಕೆಂಪೇಗೌಡ, ಪಿರಿಯ ಕೆಂಪಯ್ಯ ಗೌಡಯ್ಯರವರು ಕುಣಿಗಲ್ಲಿಂದ ಬಂದು ಈ ಬಳಿಯಂ ಜಗಳವಂ ಮಾಡಿ ಐಕ್ಯವಾಗಿ ಕೈಲಾಸಕ್ಕೆ ಪೋದ ಸ್ಥಳ ಅಂತಿದೆ. ಅದು ಅದು ಕೆಂಪೇಗೌಡರ ಸಮಾಧಿ ಮೇಲಿದೆ. ಅದು ಅವರ ಮಗ ಇಮ್ಮಡಿ ಕೆಂಪೇಗೌಡ ಮಾಡಿಸಿದ್ದು.
ಹ್ಮ್ ಹ್ಮ್ ಹ್ಮ್
ತಂದೆಯ ಒಂದು ಸಮಾಧಿಯನ್ನ ಮಾಡಿಸಬೇಕಾದ್ರೆ ಆತ ಒಂದು ಸಾಲಿನ ಏಕಸಾಲಿನ ಒಂದು ಶಾಸನವನ್ನು ಬರ್ಸವನೆ. ಪಿರಿಯ ಕೆಂಪಯ್ಯ ಗೌಡಯ್ಯರವರು. ಕನ್ನಡ ಸಾಹಿತ್ಯದಲ್ಲಿ ನಾವು ಪಿರಿ ಅನ್ನೋದನ್ನ ಹಿರಿತನ, ಮೊದಲು, ಒಂದನೇ ವ್ಯಕ್ತಿ, ದೊಡ್ಡವನು, ಈ ಅರ್ಥದಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಪಿರಿಯ ಕೆಂಪಯ್ಯ ಗೌಡಯ್ಯರವರು ಕುಣಿಗಲ್ಲಿಂದ ಬಂದು ಈ ಬಳಿಯಂ ಜಗಳವಂ ಮಾಡಿ ಐಕ್ಯವಾಗಿ ಕೈಲಾಸಕ್ಕೆ ಪೋದ ಸ್ಥಳ ಅಂದ್ರೆ ತೀರ್ಕೊಂಡ್ರು ಅನ್ನೋದನ್ನ ಒಂದು ಸಾಲಿನ ಶಾಸನದಲ್ಲಿ ಯುದ್ಧ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತೀರ್ಕೊಂಡ್ರು ಅನ್ನೋದನ್ನ ಹೇಳ್ತದೆ. ಆಯ್ತಾ? ಹಾಗಾಗಿ ಒಂದನೇ ಕೆಂಪೇಗೌಡರು ಇವರು ಸುಮಾರು ವೃತ್ತಿಗೆ ಅನುಸಾರವಾಗಿ ಅರವತ್ತ ನಾಲ್ಕು ಪೇಟೆಗಳನ್ನು ಇವರು ನಿರ್ಮಾಣ ಮಾಡ್ತಾರೆ.
ಸರ್, ಅದು ಇದನ್ನ ಮುಗಿಸ್ಬಿಡಿ, ಅಲ್ಲಿ ಕುತ್ಕೊಂಡು ಮಾತಾಡೋಣ ನೆಕ್ಸ್ಟ್.
ಹಾಂ,
ಹ್ಮ್ ಒಂದನೇ ಕೆಂಪೇಗೌಡ ಆದ್ಮೇಲೆ
ಒಂದನೇ ಕೆಂಪೇಗೌಡ ಇದು ಕೆಂಪದೇವರಸ ಅಂತೇಳಿ ಹೆಸರುಗಳನ್ನು ಕೊಡ್ತಾರೆ. ಮುಂದೆ ರಾಜನಿಗೆ ಸಾಮ ಪ್ರಜೆಗಳು ಯಾವ್ದಾದ್ರು ಹೆಸರನ್ನು ಅವ್ರಿಗೆ ಇಷ್ಟವಾದ ಹೆಸರನ್ನು ಇಟ್ಕೊಂಡು ಕರೀತಾಯಿದ್ರು. ದೇವರಸ, ಪ್ರಭುಗಳು ಅಂತ ಹೇಳಿದ್ರು, ರಾಜ, ನಾಯಕ ಹೀಗೆ ಕರೀತಾ ಇದ್ದರಿಂದ ನಾಡ ಪ್ರಭುಗಳು ಅಂತೇಳಿ ಇದು ಮಾಡಿದ್ರು.
ನಾಡಪ್ರಭು.
ಅದಕ್ಕೆ ನಾನು ಮುಂದೆ ಹೇಳ್ತೀನಿ. ಗಿಡ್ಡೇಗೌಡ ಅಂದರೆ ಇವರ ಮಗನ ಆಗಿದೆ ಗಿಡ್ಡೇಗೌಡ. ಇವ್ರ ಮಗ ಗಿಡ್ಡೇಗೌಡನ ಮಗನೇ ಇಮ್ಮಡಿ ಗಿಡ್ಡೇಗೌಡ ಸಾವಿರದ ಐನೂರ ಅರವತ್ತೊಂಬತ್ತರಿಂದ ಸಾವಿರದ ಐನೂರ ಎಪ್ಪತ್ತೇಳರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ಇಮ್ಮಡಿ ಕೆಂಪೇಗೌಡ ಸಾವಿರದ ಐನೂರ ಎಪ್ಪತ್ತೇಳರಿಂದ ಸಾವಿರದ ಆರುನೂರ ಅರವತ್ತೇಳರವರೆಗೆ ಇಮ್ಮಡಿ ಕೆಂಪೇಗೌಡ ಆಳ್ವಿಕೆಯನ್ನು ಮಾಡ್ತಾನೆ. ಒಂದನೇ ಕೆಂಪೇಗೌಡನ ಮೊಮ್ಮಗನೇ ಇಮ್ಮಡಿ ಕೆಂಪೇಗೌಡ.
ಓ, ಇಮ್ಮಡಿ ಕೆಂಪೇಗೌಡ್ರೆ ಅಲ್ಲಿ ಕೆಂಪಾಪುರದಲ್ಲಿ ಕಟ್ಸಿದ್ದು.
ಹೌದು ಹೌದೌದು ಅಂತ ಇಮ್ಮಡಿ ಹಿರಿಯ ಕೆಂಪೇಗೌಡ, ಇಮ್ಮಡಿ ಹಿರಿಯ ಕೆಂಪೇಗೌಡ ಅದೇ ನಿಮ್ಗಾಗಲೇ ಹೇಳ್ದಂಗೆ ಅಲ್ಲಿ ಬಂದಿದ್ದ ನೋಡಿ ಇಮ್ಮಡಿ ಹಿರಿಯ ಕೆಂಪೇಗೌಡ, ಇಮ್ಮಡಿ ಕೆಂಪೇಗೌಡನ ಮಗ ಐನೂರ ತೊಂಬತ್ತೊಂಬತ್ತರಿಂದ ಆರುನೂರ ಐವತ್ತೊಂಬತ್ತು. ಮುಮ್ಮಡಿ ಕೆಂಪೇಗೌಡ ಅಥವಾ ಮಳೆ ಕೆಂಪರಾಯ ಅಂತ ಈಗಾಗಲೇ ಅಲ್ಲಿ ಹೇಳಿದ್ದೀನಿ. ಮುಮ್ಮಡಿ ಕೆಂಪೆ ಐನೂ ಆರುನೂರ ಐವತ್ತಾರರಿಂದ ಆರುನೂರ ಎಂಬತ್ತೊಂದರವರೆಗೂ ಇರ್ತಾರೆ. ಮುಮ್ಮಡಿ ದೊಡ್ಡ ವೀರಪ್ಪ ಗೌಡ, ಮುಮ್ಮಡಿ ದೊಡ್ಡ ವೀರಪ್ಪ ಗೌಡ ಇಲ್ಲಿ ಬರ್ತಾರೆ ನೋಡಿ. ಅಂದರೆ ಮುಮ್ಮಡಿ ಕೆಂಪೇಗೌಡನ ಮಗ ಮುಮ್ಮಡಿ ದೊಡ್ಡ ವೀರಪ್ಪ ಗೌಡ, ಇವರು ಆರುನೂರ ಎಂಬತ್ತೊಂದರಿಂದ ತೊಂಬತ್ತೆಂಟರವರೆಗೂ ಇರ್ತಾರೆ. ಇಮ್ಮಡಿ ಕೆಂಪ ವೀರಪ್ಪ ಗೌಡ ಆರುನೂರ ತೊಂಬತ್ತೇಳರಿಂದ ಏಳ್ನೂರ ಎಂಟರವರೆಗೂ ಇರ್ತಾರೆ. ಮುಮ್ಮಡಿ ಕೆಂಪ ವೀರಪ್ಪಗೌಡ ಏಳ್ನೂರ ಎಂಟರಿಂದ ಏಳ್ನೂರ ಇಪ್ಪತ್ತೆಂಟರವರೆಗೂ ಇರ್ತಾರೆ. ಅಂತ ಹೇಳಿದ್ರೆ ಇಲ್ಲಿ ಬರ್ತಕ್ಕಂಥ ಎಲ್ಲ ರಾಜರುಗಳು, ಒಂದನೇ ಕೆಂಪೇಗೌಡನ ನಂತರ ಬರ್ತಕ್ಕಂಥ ರಾಜರುಗಳು ಒಂದನೇ ಕೆಂಪೇಗೌಡನಷ್ಟು ಪ್ರಖ್ಯಾತಿಯನ್ನು ಪಡೆದೇ ಇದ್ರೂ ಕೂಡ ಯಲಹಂಕ ವಂಶದ ಕೀರ್ತಿಗೆ ತೊಂದರೆಯಾಗದಂತೆ, ಅವ್ರಿಗೆ ಯಾವುದೇ ರೀತಿ ಕೆಟ್ಟ ಹೆಸರು ಬರದಂತೆ ನೋಡಿಕೊಂಡು ರಾಜ್ಯಭಾರವನ್ನು ಮಾಡ್ತಾರೆ. ಅಂದರೆ ತಮ್ಮ ತಮ್ಮ ಪ್ರಾಂತ್ಯಗಳನ್ನು ತಾವು ಅಚ್ಚುಕಟ್ಟಾಗಿ ರಾಜ್ಯಭಾರವನ್ನು ಮಾಡಿಕೊಂಡು ಅಲ್ಲಿಯ ಪ್ರಜೆಗಳಿಗೆ ಬೇಕಾದಂಥ ಅನುಕೂಲಗಳನ್ನು ಮಾಡ್ಕೊಳ್ತಾ ಹೋಗ್ತಾರೆ. ಆದರೆ ಒಂದನೇ ಕೆಂಪೇಗೌಡನಷ್ಟು ವಿಶಾಲವಾದ ಸಾಮ್ರಾಜ್ಯವನ್ನು ಅವರು ಇದು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟೊತ್ಕಾಲೇ ಅಕ್ಕಪಕ್ಕದವರು ಅವರ ಮೇಲೆ ಯುದ್ಧವನ್ನು ಮಾಡ್ತಾ ಇರ್ತಾರೆ. ಉದಾಹರಣೆಗೆ ರಣದುಲ್ಲಾ ಖಾನ್ ಯುದ್ಧವನ್ನು ಮಾಡ್ತಾನೆ, ಹೈದರಾಲಿ ಟಿಪ್ಪುಗಳು ಅವರು ಯುದ್ಧವನ್ನು ಮಾಡ್ತಾರೆ. ಈ ಎಲ್ಲ ಸಂದರ್ಭದಲ್ಲಿ ಕೆಲವೊಂದು ಪ್ರದೇಶಗಳನ್ನು ಅವರು ಕಳ್ಕೋಬೇಕಾದಂಥ ಸಂದರ್ಭವೂ ಕೂಡ ಬರ್ತದೆ.
ಸರ್, ಇದೆಲ್ಲ ನೋಡಿದ್ರೆ ಕೆಂಪೇಗೌಡ ವಂಶಸ್ಥರಲ್ಲಿ ಹೆಣ್ಣು ಮಕ್ಕಳು ಯಾವುದೇ ಹೆಸರು ಅಷ್ಟು ಮೆನ್ಷನ್ ಆಗಿಲ್ಲ. ಅಂದ್ರೆ ಅವರು
ಅಲ್ಲ, ವಂಶ ವೃಕ್ಷದಲ್ಲಿ ಹೆಣ್ಣು ಮಕ್ಕಳು, ಅವರ ಧರ್ಮಪತ್ನಿಯರು, ಅವರ ಮಕ್ಕಳು ಇದ್ದಾರೆ ವಿನಃ ಆ ರಾಜಾಳ್ವಿಕೆಯಲ್ಲಿ ಅವರಿಗೆ ರಾಣಿಯರ ಪಟ್ಟವನ್ನು ಕೊಟ್ಟಂತೆ ನಮಗೆ ದೊರಕಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ. ಈಗ ಬಹುಶಃ ಮೈಸೂರು ಸಂಸ್ಥಾನವನ್ನು ತಗೊಂಡಾಗ ಅಲ್ಲಿ ರಾಣಿಯರು ಕೂಡ ಅಧಿಕಾರವನ್ನು ಮಾಡಿದ್ದಾರೆ.
ಹೌದು.
ಹಾಗಾಗಿ ಇಲ್ಲಿ ಆ ರೀತಿ ಒಂದು ಯಾವುದೋ ಸನ್ನಿವೇಶ ನಮ್ಗೆ ಕಂಡು ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಅವರ ದಕ್ಷತೆ ಮತ್ತು ಜೀವಿತಾವಧಿಯ ಕಾಲದಲ್ಲಿ ಆಳ್ವಿಕೆಯನ್ನು ಮಾಡಿರೋದ್ರಿಂದ ಅವರ ಹೆಣ್ಣು ಮಕ್ಕಳನ್ನ ವಂಶವೃಕ್ಷದಲ್ಲಿ ತೋರಿಸಿದರೆ ವಿನಃ ರಾಜರಲ್ಲಿ ಯಾವುದೇ ಒಂದು ರಾಣಿಯ ಪಾತ್ರವನ್ನು ಅವರು ಕೊಟ್ಟು ಆಳ್ವಿಕೆಯನ್ನು ಮಾಡಿಸಿರ್ತಕ್ಕಂಥ ಒಂದು ಸನ್ನಿವೇಶ ನಮಗೆ ಕಂಡು ಬರೋದಿಲ್ಲ. ಇದು ಗಣೇಶ ಇದನ್ನ ಅವರ ಸೃಷ್ಟಿನಲ್ಲಿ ಕತ್ಕೊ ಇದು ಮಾಡ್ಕೊಂಡಿದ್ದಾರೆ. ಅವರ ಕಲ್ಪನೆಯಲ್ಲಿ ಒಂದು ವಿಗ್ರಹಗಳನ್ನ ಮಾಡಿ ಇಟ್ಕೊಂಡಿದ್ದಾರೆ.
ಎಲ್ಲಿದೆ ಇದು ಇವಾಗ?
ಯಲಹಂಕದಲ್ಲಿದೆ. ಕೋಟೆ ಬೀದಿ, ಪೇಟೆ ಬೀದಿ ಅಂತ ಎರಡಿವೆ, ಅಲ್ಲಿದೆ ಇದು.
ಹ್ಮ್.
ಇವರು ಅಲಸಂದಿ ಮನೆತನ ಅಂತ.
ಅಂದ್ರೆ ಈ ತರ ಒಟ್ಟಿಗೆನೆ ಇದೆಯಾ?
ಹೌದು, ಇವರು ಹತರಾಗ್ತಾರಮ್ಮ ಒಂದು ಯುದ್ಧದಲ್ಲಿ. ಇದು ಗಣೇಶ.
ಹ್ಮ್.
ಎಂಟಕ್ಕೆ ರಣಬೈರೇಗೌಡರು ಒಬ್ಬರೇ ಉಳಿಯೋರು ಇವರು.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.